ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ಬೆಳಗಿನ ಎಡಿಟರ್ಸ್ ಚಾಯ್ಸ್. ನನಗೆ ಇಷ್ಟವಾದ ಒಂದು ವಿಚಾರವನ್ನು ತೆಗೆದುಕೊಂಡು ಅದರ ಬಗ್ಗೆ ನನ್ನದೇ ಆದ ಎನಾಲಿಸಿಸ್ ಮಾಡುವಂಥದ್ದು. ಇದನ್ನು ನಿನ್ನೆಯಿಂದ ನಾನು ಪ್ರಾರಂಭ ಮಾಡಿದೆ. ಹಾಗೆ ನೋಡಿದರೆ ಈ ಪ್ರೋಗ್ರಾಮ್ ಏನು ಹೊಸದಲ್ಲ. ನಾನು ಸುದ್ದಿ ಟಿವಿಯಲ್ಲಿ ಸುಮಾರು 2 ವರ್ಷಗಳ ಕಾಲ ಬೆಳಗ್ಗೆ 7 ಗಂಟೆಗೆ ಈ ಎಡಿಟರ್ ಚಾಯ್ಸನ್ನು ಮಾಡ್ತಿದ್ದೆ. ಅದು ರಾಜಕೀಯವೇ ಆಗಬೇಕು ಅಂತ ಇಲ್ಲ, ರಾಜಕೀಯ ಬಿಟ್ಟು ಬದುಕಿಗೆ ಸಂಬಂಧಪಟ್ಟಂಥ ಹಲವು ವಿಚಾರಗಳ ಬಗ್ಗೆ ನಾನು ಮಾತನಾಡ್ತಾ ಇದ್ದೆ. ಇವತ್ತು ನನಗೆ ಮಾತನಾಡಬೇಕು ಅಂತ ಅನ್ನಿಸಿದ್ದು ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರು ಆಗಿರುವ ಕುಮಾರಸ್ವಾಮಿಯವರ ಬಗ್ಗೆ. ಸೊ ಅದರ ಬಗ್ಗೆ ನನಗೆ ಇವತ್ತು ಮಾತನಾಡಬೇಕು ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ. ಸೊ ಅವರು ನಿನ್ನೆ ಆಡಿರುವ ಕೆಲವು ಮಾತುಗಳು, ಒಂದು, ಯಾರು ದೇವೇಗೌಡರ ಕುಟುಂಬದ ಕಣ್ಣೀರು ಹಾಕಿಸ್ತಾರೋ ಅವರು ಧ್ವಂಸವಾಗ್ತಾರೆ, ಅವರು ನಾಶ ಆಗ್ತಾರೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಇದು ಶಾಪ ಅಂತ. ಸೊ ಅವರು ಈ ಶಾಪವನ್ನು ಕೊಡುವುದಕ್ಕೆ ಕಾರಣ ಯಾರು? ಯಾರನ್ನ ಗುರಿಯಾಗಿಸಿ ಅವರು ಶಾಪವನ್ನು ಕೊಡ್ತಾ ಇದ್ದಾರೆ? ಅನುಮಾನ ಬೇಕಾಗಿಲ್ಲ, ಅವರು ಗುರಿ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು. ಅದಕ್ಕೆ ಯಾವುದೇ ಅನುಮಾನ ಬೇಕಾಗಿಲ್ಲ. ಸೊ ಹಾಗೆ ನೋಡಿದರೆ ಸಿದ್ದರಾಮಯ್ಯ ಮತ್ತು ಕುಮಾರಸ್ವಾಮಿಯ ಸಂಬಂಧ ನಾಶವಾಗಿ ಯಾವುದೋ ಕಾಲ ಆಗೋಗಿದೆ. ಈವನ್ JDSನಲ್ಲಿ ಸಿದ್ದರಾಮಯ್ಯನವರು ಇದ್ದ ಸಂದರ್ಭದಲ್ಲೂ ಕೂಡ ಇವರಿಬ್ಬರ ರಿಲೇಷನ್ ಸರಿ ಇರಲಿಲ್ಲ. ಯಾಕಂದರೆ ದೇವೇಗೌಡರಿಗೆ ಮಗನನ್ನು ಮುಖ್ಯಮಂತ್ರಿ ಮಾಡಬೇಕಾಗಿತ್ತು, ಪ್ರತಿಷ್ಠಾಪಿಸಬೇಕಾಗಿತ್ತು. ಅದಕ್ಕೆ ದೊಡ್ಡ ಅಡ್ಡಿಯಾಗಿದ್ದವರು ಸನ್ಮಾನ್ಯ ಸಿದ್ದರಾಮಯ್ಯನವರು. ಸೊ ಈ ಕಾರಣಕ್ಕಾಗಿ ಆ ಸಂಬಂಧ ಸರಿ ಇರಲಿ ಬಿಡಿ. ಬಟ್ ನಾನು ಈ ವಿಚಾರಕ್ಕೆ ಬರ್ತೇನೆ. ಈ ಶಾಪ ಕೊಡುವ ಪರಂಪರೆ ಏನಿದೆ, ಇದು ರಾಜಕಾರಣದಲ್ಲಿ ಬಂದದ್ದು ಯಾವಾಗ? ಸೊ ಇದು ಬಹಳ ಮುಖ್ಯವಾದ್ದು. ಯಾಕೆಂದರೆ ರಾಜಕಾರಣಿಗಳು ಕೊಡುವ ಶಾಪ ಎಲ್ಲ ಸತ್ಯ ಆಗದಕ್ತಾ ಹೋಗ್ಬಿಟ್ರೆ ಎಲ್ಲವೂ ನಾಶ ಆಗೋಗುತ್ತೆ. ರಾಜಕಾರಣ ಅನ್ನುವುದೇ, ರಾಜಕಾರಣಿ ಅನ್ನುವುದೇ ಅವರು ಧ್ವಂಸದ ಸಂಕೇತ. ಅವರು ನಾಶವನ್ನು ಮಾಡ್ತಾ ಇರ್ತಾರೆ. ಸಮಾಜದ ಒಳಗಿರುವ ಒಳ್ಳೆಯತನವನ್ನು ನಾಶ ಮಾಡ್ತಾರೆ. ಸೊ ಜನರ ಮನಸ್ಸುಗಳನ್ನು ನಾಶಪಡಿಸ್ತಾರೆ. ಬದುಕು ಏನಿದೆ ಹೊತ್ತು ಉರಿಯೋದಕ್ಕೆ ಪ್ರಾರಂಭ ಆಗುತ್ತೆ. ಯಾಕೆಂದರೆ ಅಧಿಕಾರ ಕೇಂದ್ರಿತ ರಾಜಕಾರಣ ಹಾಗೇನೆ. ನೀವು ಈ ದೇಶದ ರಾಜಕಾರಣ ನೀವು 2000 ಇಸ್ವಿದ ಈ ಕಡೆ ನೋಡಿದರೆ ಅದೆಷ್ಟೋ ಹೆಣಗಳು ಉರುಳಿವೆ. ಎಲ್ಲೆಲ್ಲಿ ಅಂತ ನಾನು ಹೇಳಕ್ಕೆ ಹೋಗಲ್ಲ, ನಿಮ್ಗೆ ಅರ್ಥ ಆಗಿರುತ್ತೆ. ಕೃಷ್ಣನ ನಾಡಿನಿಂದ ಹಿಡಿದು ಸೊ ಉತ್ತರ ಭಾರತದವರೆಗೆ ಎಲ್ಲ ಕಡೆ ಹೆಣಗಳು ಉರುಳಿವೆ, ರಕ್ತಗಳು ಹರಿದಿವೆ. ಸೊ ಇಡೀ ರಾಜಕಾರಣ ಏನಿದೆ ಅದು ಹಿಂಸಾತ್ಮಕ ರೂಪವನ್ನು ಪಡಿತಾ ಹೋದದ್ದು. ಆ್ಯಕ್ಚುಲಿ ಗಾಂಧಿ ಹತ್ಯೆಯೊಂದಿಗೆ ಈ ದೇಶದ ಹಿಂಸಾ ರಾಜಕಾರಣ ಉಗ್ರಗಾಮಿ ಚಟುವಟಿಕೆ ಪ್ರಾರಂಭ ಆಯಿತು. ಸೊ ಯಾರು ಗೋಡ್ಸೆಯ ಪೂಜಕರಾಗಿದ್ದರೋ, ಈಗ ಯಾರು ಪೂಜಕರಾಗಿದ್ದಾರೋ ಅವರು ಈ ಹಿಂಸಾ ರಾಜಕಾರಣದ ಪುರೋಹಿತರು. ಅವರು ಹಿಂಸಾ ರಾಜಕಾರಣವನ್ನೇ ಮಾಡ್ತಾ ತಮ್ಮ ರಾಜಕೀಯ ಲಾಭವನ್ನು ಏನಿದೆ ಅದನ್ನು ಪಡೆಯುವಂಥವ್ರು. ಈವಾಗ ಈ ಹಿಂಸಾ ರಾಜಕಾರಣ ಎಲ್ಲೆಡೆಗೂ ವಿಜೃಂಭಿಸ್ತಾ ಇದೆ. ಅದೇ ಭಾಷೆಯಲ್ಲಿ BJPಯ ಆತ್ಮೀಯರು ಸ್ನೇಹಿತರು ಆಗಿರುವ ಕುಮಾರಸ್ವಾಮಿ ಮಾತನಾಡಿದ್ದಾರೆ. ಎಸ್, ಸೊ ದೇವೇಗೌಡರ ಯಾರು ಕಣ್ಣೀರು ಹಾಕಿಸ್ತಾರೋ, ಅವರ ಕುಟುಂಬವನ್ನು ಯಾರು ನೋವಿನಲ್ಲಿ ಹಾಕ್ತಾರೋ ಅವರು ಧ್ವಂಸವಾಗ್ತಾರೆ. ಅಂದರೆ ಅವರ ಮಾತಿನ ಪ್ರಕಾರ ಕೇವಲ ದೇವೇಗೌಡರು ಮಾತ್ರ ಅಲ್ಲ, ದೇವೇಗೌಡರು ವಯೋವೃದ್ಧ ರಾಜಕಾರಣಿ, ಓಕೆ ಫೈನ್. ದೇವೇಗೌಡರ ಯಾರೋ ಕಣ್ಣೀರು ಹಾಕ್ಸಿದ್ರೆ 92 ವರ್ಷ, ಅದು ಒಳ್ಳೇದಲ್ಲ. ನಾನು ಹಿರಿಯ ಮನುಷ್ಯ ಪಾಪ, ಕರ್ನಾಟಕ ಸಾಕಷ್ಟು ಮಾಡಿದ್ದಾರೆ. ಆದರೆ ಕೇವಲ ದೇವೇಗೌಡರಿಗೆ ಮಾತ್ರ ಹೇಳಿ ನಿಲ್ಲಿಸಲ್ಲ ಕುಮಾರಣ್ಣ, ಅದವ್ರ ರಾಜಕೀಯ. ದೇವೇಗೌಡರ ಕುಟುಂಬವನ್ನ, ದೇವೇಗೌಡರ ಕುಟುಂಬಕ್ಕೆ ನೋವು ಕೊಟ್ಟರೆ ಅವರು ಧ್ವಂಸವಾಗಿ ಹೋಗ್ತಾರೆ. ಇದು ಕುಮಾರಣ್ಣ ಮಾತು. ಈಗ ನಮಗಿರುವ ಪ್ರಶ್ನೆ, ದೇವೇಗೌಡರ ಕುಟುಂಬದಲ್ಲಿ ಯಾರ್ಯಾರು ಬರ್ತಾರೆ? ಕೇವಲ ದೇವೇಗೌಡರ ಮಗನಾದ ಕುಮಾರಣ್ಣನು, ಅವರ ಮಗನಾದ ನಿಖಿಲನು, ಸೊ ಕುಮಾರಣ್ಣನ ಹೆಂಡತಿಯಾದಂಥ ಅನಿತಕ್ಕನು ಮಾತ್ರ ಬರ್ತಾರೋ, ಅಥವಾ ರೇವಣ್ಣನು, ರೇವಣ್ಣನ ಮಕ್ಕಳಾದ ಪ್ರಜ್ವಲು ಇವರೆಲ್ಲ ಬರ್ತಾರೋ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಸೊ ಹಾಗಿದ್ರೆ ರೇವಣ್ಣನೂ ಕೂಡ ಕುಮಾರಣ್ಣನ ಕುಟುಂಬದ ಅಥವಾ ದೇವೇಗೌಡರ ಕುಟುಂಬದ ಪಾಲುದಾರರು, ಸದಸ್ಯರು ಅಂತ ಆದಮೇಲೆ ಈಗ ಪ್ರಜ್ವಲ್ ಕಂಪ್ನಿಯೆಲ್ಲ ಜೈಲಿಗೆ ಹೋಗಿದಾರಲ್ಲ, ಸೊ ಈ ಜೈಲಿಗೆ ಹೋದಂಥ ಈ ಕಂಪ್ನಿಗೂ ಕಳಿಸಿದವರು ಶಾಪ ತಗಲುತ್ತಾ? ಆ ಶಾಪ ತಗಲದಿದ್ರೆ ಪೊಲೀಸ್ ಅಧಿಕಾರಿಗಳಿಂದ ಹಿಡಿದು ಎಲ್ಲರೂ ಕೂಡ ಇದು ಅನುಭವಿಸ್ಬೇಕಲ್ವಾ? ಅದರಂತೆ ಪ್ರಜ್ವಲ್ ಆ್ಯಂಡ್ ಕಂಪನಿಯವರು ನಡೆಸಿದ ಅತ್ಯಾಚಾರದ ಹಲವಾರು ಹಗರಣಗಳಿವೆ. ಆ ಹೆಣ್ಮಕ್ಳು ದೂರು ಕೊಟ್ಬಿಟ್ಟು ಅವರು ಕೂಡ ನಾಶ ಆಗ್ಬೇಕಲ್ವಾ? ಅಂದರೆ ಇವರು ಯಾವ ಕೆಲಸವನ್ನು ಮಾಡಿದ್ರು, ಅತ್ಯಾಚಾರ ಮಾಡಲಿ, ಇನ್ನೊಂದು ಮಾಡಲಿ, ಮತ್ತೊಂದು ಮಾಡಲಿ, ಅದನ್ನ ಪ್ರಶ್ನಿಸಿದ್ರೆ ಅವರು ನಾಶ ಆಗ್ತಾರೆ ಅಂತ ಅರ್ಥ ಅಲ್ವಾ?
ಕುಮಾರಸ್ವಾಮಿಯ ಮಾತೇನಿದೆ ಅದು ಈ ಪ್ರಶ್ನೆಗಳನ್ನು ಹುಟ್ಟಾಕುತ್ತೆ. ಕುಮಾರಸ್ವಾಮಿ ಕೆಲವೊಮ್ಮೆ ಹತಾಶರಾದಂತೆ ಕಾಣ್ತಾರೆ, ಆದರೆ ಅವರು ಹತಾಶರಲ್ಲ. That is wrong. Is playing his game. ಮತ್ತು ಅವರ ಇಡೀ ಅಟ್ಯಾಕ್ ಇರುತ್ತೆ, ಅದು ಇಂಡಿವಿಜುವಲಿಸ್ಟಿಕ್ ಆದದ್ದು. ಅವರ ರಾಜಕಾರಣನೇ ಇಂಡಿವಿಜುವಲ್ ಆದದ್ದು. ಅದು ಎಷ್ಟು ದುಷ್ಟತನ ಇದೆ ಅಂದರೆ, ಇನ್ನೊಂದು ಮಾತನ್ನು ನಿನ್ನೆ ಅವರು ಹೇಳಿದರು. ಸಿದ್ದರಾಮಯ್ಯನವರು ಇದ್ದಕ್ಕಿದ್ದಾಗ ಮೊನ್ನೆ ಎಲ್ಲೋ ಮಧ್ಯರಾತ್ರಿ ಎದ್ದು ಕೂತ್ಕೊಬಿಟ್ರಂತೆ 2-2:30 ಹೊತ್ತಿಗೆ. ಸೊ ಇದ್ದಕ್ಕಿದ್ದಾಗ ಭಯ ಶುರುವಾಯ್ತಂತೆ, ಎದ್ದು ಕೂತ್ರಂತೆ, ಡಾಕ್ಟ್ರು ಬಂದ್ರಂತೆ. ಡಾಕ್ಟ್ರು ಬಂದ್ರು ನೋಡಿ, ಎಸ್ ನೀವು ಹೋಗ್ಬಿಡಿ ಇಲ್ಲೇ ಇರಿ ಅಂದ್ರಂತೆ. ಇದು ಹೇಳುವ ಮಾತು. ವಯಸ್ಸಾಗ್ತಾ ಇದೆ, ನ್ಯಾಚುರಲಿ 75 ವರ್ಷ, ರಾತ್ರಿ ಒಂದು ಎಚ್ಚರ ಆಗಿರ್ಬೋದು, ಎಲ್ಲರಿಗೂ ಆಗುತ್ತೆ ಎಚ್ಚರ ಅಲ್ವಾ? ಆವಾಗ ಇದಾದ ಸಂದರ್ಭದಲ್ಲಿ ಆರೋಗ್ಯ ವ್ಯತ್ಯಾಸ ಆಗಿದೆ ಅಂತ ಅಂದುಕೊಂಡಿರ್ಬೋದು, ಡಾಕ್ಟ್ರು ಬಂದಿರ್ಬೋದು. ಇದನ್ನು ಯಾರಾದರೂ ರಾಜಕೀಯ ಕಾರಣಕ್ಕೆ ಮನಸ್ಸು ಹೃದಯ ಇರುವ ವ್ಯಕ್ತಿ ಬಳಸ್ಕೊತಾರೆ. ಇನ್ನೊಬ್ಬರ ಅನಾರೋಗ್ಯವನ್ನು ನಿಮ್ಮ ರಾಜಕೀಯ ತೀಟೆಯನ್ನು ತೀರಿಸಿಕೊಳ್ಳುವುದಕ್ಕೆ ಬಳಸ್ಕೋತೀರ ಕುಮಾರಸ್ವಾಮಿಯವರೇ, ಇದು ಸರಿನಾ? ಸೊ ಈ BJP ಪರಂಪರೆಯಲ್ಲಿ ಇಂಥದ್ದು ಜಾಸ್ತಿ. ನಾನಂತೂ ಸಾಕಷ್ಟು ಅನುಭವಿಸಿದ್ದೆ. ನನಗೆ ಯಾವಾಗ ಅನಾರೋಗ್ಯ ಆಯಿತು, ಇದ್ದಕ್ಕಿದ್ದಾಗೆ ಬಟ ಸತ್ತಿಲ್ವಾ, ಸಾಯ್ಬೇಕಿತ್ತು ನನ್ನ ಮಗನೇ, ನೀನು ಹಾಗೆ ಹೀಗೆ ಅಂತ ಮಾತನಾಡೋಕ್ಕೆ ಪ್ರಾರಂಭ ಮಾಡಿದ್ರು. ನಾನು ಲಕ್ಷ್ಯ ಕೊಟ್ಟಿಲ್ಲ. ಬಟ್ ಅವ್ರ ಕಲ್ಚರ್ ಅದು ಅಂತ ಹೇಳೋದಕ್ಕೆ ನಾನು ಹೇಳ್ತಾ ಇದ್ದೆ. ಇದು ಈ ರೀತಿ ವೈಯಕ್ತಿಕವಾಗಿ ಆರೋಗ್ಯದ ಬಗ್ಗೆ ಆಗಲಿ ಇನ್ನೊಂದ್ರ ಬಗ್ಗೆ ಟೀಕಿಸಕೂಡದು ಅನ್ನೋದೇನಿದೆ ಆ ಮಾತನ್ನು ಹೇಳಬೇಕಿತ್ತು ಯಾರು. ಆದರೆ Kumaraswamy using it differently. Kumaraswamy ಇದನ್ನು ತಮ್ಮ ರಾಜಕೀಯ ಲಾಭಕ್ಕಾಗಿ ಬಳಸ್ಕೋತಾರೆ. ಮತ್ತು ಅವ್ರ ಸೋರ್ಸ್ಗಳು ನೋಡಿ. ಸೊ ಸಿದ್ದರಾಮಯ್ಯನವರ ಇವರೇನಿದ್ದಾರೆ, ಅವರ ಮನೆಯಲ್ಲಿ ಕೆಲಸ ಮಾಡುವ ಒಬ್ಬ ವ್ಯಕ್ತಿ ಬಂದು ಕುಮಾರಣ್ಣಿಗೆ ಹೇಳಿದಂತೆ, ನೋಡಿ ಸೊ ಹೀಗಾಗಿದೆ, ಮಧ್ಯರಾತ್ರಿ ಸಿದ್ದರಾಮಣ್ಣವರು ಎದ್ದು ಕೂತ್ಬಿಟ್ಟಿದ್ರು, ಆದ್ದರಿಂದ ಎಟ್ ಎನಿ ಕಾಸ್ಟ್ ಅವರಿಗೆ ಭಯ ಶುರುವಾಗಿದೆ ಅಂತ ಹೇಳಿದ್ರು. ಇವರು ಸೋರ್ಸ್ ಯಾರು? ಅವರು ಮನೆಯಲ್ಲಿ ಕೆಲಸ ಮಾಡೋರು. ಇದು ಅವರು ನಡೆಸಿಕೊಂಡು ಬಂದಿರುವಂತಹ ರಾಜಕಾರಣ. ದೇವೇಗೌಡರ ರಾಜಕಾರಣದ ರೂಪರೇಷೆಗಳು ಕೂಡ ಹೀಗೆ ಇದ್ದವು. ಅವರು ಅದನ್ನೇ ಅತಿ ಸಣ್ಣ ಪುಟ್ಟ ವಿಚಾರಗಳನ್ನು ತೆಗೆದುಕೊಂಡು ಸಣ್ಣ ಪುಟ್ಟ ವ್ಯಕ್ತಿಗಳನ್ನು ತಮ್ಮ ಸೋರ್ಸ್ ಆಗಿ ಬಳಸಿಕೊಂಡು ಅವರು ರಾಜಕಾರಣ ಮಾಡ್ತಿದ್ರು. ಈಗ ಕುಮಾರಸ್ವಾಮಿನೂ ಹಾಗೆ, ನನಗೂ ಎಲ್ಲ ಕಡೆ ಸೋರ್ಸ್ ಇದೆ. ಈಗ ಇನ್ನೊಂದು ಮಾತನ್ನು ಹೇಳಿದ್ದಾರೆ, ಸೊ ನನ್ನ ಹತ್ರ ಇದೆ, ನಾನು ಅದು ಇರುವ ದಾಖಲೆಗಳನ್ನು ಹೊರಗೆ ಹಾಕಿದರೆ ಏನಾದರೂ ಹೊರಗೆ ಬಿಟ್ಟರೆ 6-7 ಸಚಿವರುಗಳು ಏನಿದ್ದಾರೆ ಅವರು ರಾಜೀನಾಮೆ ನೀಡಬೇಕಾಗತ್ತೆ ಅಂತ. ಹಳೇದೊಂದು ಪೆನ್ ಡ್ರೈವ್ ಹಿಡ್ಕೊಂಡಿದ್ರು ಕುಮಾರಣ್ಣ, ಕಿಸಲ್ಲಿ ಹಿಡಿದು ಇಟ್ಕೊಳ್ಳೋದು ಎತ್ಕೊಳ್ಳೋದು, ಇಲ್ಲಿದೆ ಗೊತ್ತಾ ಇಲ್ಲಿದೆ ಎಂತ ಐತೆ ಗೊತ್ತಿಲ್ಲ, ಪೆನ್ ಡ್ರೈವ್ನಲ್ಲಿ ಏನಿದೆ ಗೊತ್ತಿಲ್ಲ. ಅಲ್ಲ, ನಿಮಗೆ ಇದ್ದಿದ್ದರೆ 5-6 ಸಚಿವರು ರಾಜೀನಾಮೆ ಕೊಡ್ತಾರೆ, ಅದು ಕೊಡಿಸಿ, ಅದನ್ನು ಯಾಕೆ ಕಿಸಲ್ಲಿ ಇಟ್ಕೊಂಡು ದಾಖಲೆ ಇದೆ ಅಂತ ಹೆದರಿಸ್ತೀವಿ? ಇದು ಒಬ್ಬ ರಾಜಕಾರಣಿ ನಡೆದುಕೊಳ್ಳುವ ರೀತಿನ. ಈ ವೈಯಕ್ತಿಕ ವಿಚಾರದಂತೂ ಅವ್ರು ಮಾತಾಡಿದ್ ನೋಡಿ ನನಗೆ ಬಹಳ ಬೇಸರ ಆಗಿದೆ. ಆರೋಗ್ಯವನ್ನು ಹಿಡಿದುಕೊಂಡು ಮಾತನಾಡಿ. ಕುಮಾರಣ್ಣವರಿಗೂ ಆರೋಗ್ಯ ಕೈ ಕೊಟ್ಟಿತ್ತು. ಅವರು ಕೂಡ 2 ಬಾರಿನೋ 3 ಬಾರಿನೋ ಹೃದಯದ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಂಡ್ರು. ಪಾಪ ಗುಣಮುಖರಾಗಿ ಬರಲಿ ಅಂತ ಕರ್ನಾಟಕದ ಜನ ಕೂಡ ಆಶಿಸಿದ್ರು. ನಾನು ಕೂಡ ಕುಮಾರಣ್ಣ ನನಗೆ ಹಲವು ವರ್ಷಗಳ ಸ್ನೇಹಿತರು, ಅವರು ಆರೋಗ್ಯದಿಂದ ಹೊರಗೆ ಬರಲಿ ಅಂತ ನಾನು ಪ್ರಾರ್ಥನೆ ಮಾಡಿದ್ದೆ. ಸೊ ಹೀಗಿರುವಾಗ ಇವರು ಅದನ್ನು ವ್ಯಂಗ್ಯವಾಗಿ ಹೇಳುವ ರೀತಿ, ಮಧ್ಯರಾತ್ರಿ ಎದ್ದು ಕೂತ್ಬಿಟ್ಟಿದ್ರಂತೆ ಸಿದ್ದರಾಮಣ್ಣ, 2 ಗಂಟೆಗೆ ಎದ್ದು ಕೂತ್ಬಿಟ್ಟಿದ್ರಂತೆ, ನಿದ್ರೆ ಎಚ್ಚರಾಗಿ ಹೋಗಿತ್ತಂತೆ. ಆ ವ್ಯಂಗ್ಯ ಇನ್ನೊಂದು, ನಾನು ಚಿರಂಜೀವಿ ಅನ್ನೋ ಟೈಪ್ ಅವ್ರ ಮನಸ್ಥಿತಿ ಇದೆಯಲ್ಲ. ದೇವೇಗೌಡರ ಕುಟುಂಬದವರು ಚಿರಂಜೀವಿಗಳು, ದೇವರು ಅವ್ರ ಜೊತೆಗಿದ್ದಾರೆ, ಅವ್ರಿಗೆ ಯಾರಾಗಲ್ವಾ ಅವರಿಗೆಲ್ಲ ದೇವರು ಧ್ವಂಸ ಮಾಡಿಬಿಡ್ತಾರೆ. ಯಾರು ಅವ್ರ ಪರವಾಗಿದ್ದಾರೋ ಅವರಿಗೆ ದೇವರು ಆಶೀರ್ವಾದ. ಏನು ದೇವರು ಅಂದರೆ ನಿಮ್ಮ ಅಪ್ಪನ ಮನೆ ಆಸ್ತಿ ಏನ್ರಿ? ನಿಮ್ಮ ಪಿತ್ರಾರ್ಜಿತ ಆಸ್ತಿನ? ದೇವರು ನಿಮ್ಮ ಮನೆ ದ್ವಾರಪಾಲಕನ ಬಂದ್ಬಿಟ್ಟು ಎಲ್ಲ ಹಾಸನದಲ್ಲಿ ಮನೆ ಮಾಡ್ಕೊಂಡಿದ್ದಾರೆ ದೇವರು, ಮಾಡ್ಕೊಬಿಟ್ಟು ಯಾರು ದೇವೇಗೌಡರ ಕುಟುಂಬ ಬೈತೀರಿ ಅವ್ರನ್ನೆಲ್ಲ ಧ್ವಂಸ ಮಾಡೋದು ಒಂದೇ ದೇವ್ರ ಕೆಲಸನ. What type of nonsense! ಈ ರೀತಿ ಮಾತುಗಳೇನಿವೆ ಇದು ಯೋಗ್ಯವಾದುದಲ್ಲ. ಕುಮಾರಸ್ವಾಮಿ ಇಂತಹ ಯೋಗ್ಯವಲ್ಲದ ನಡವಳಿಕೆಗಳನ್ನು ತೋರಿಸ್ತಾ ಇದ್ದಾರೆ. ಇದು ಸರಿಯಾದದ್ದಲ್ಲ. ರಾಜಕಾರಣ ಒಂದು ಗಂಭೀರವಾದ ವಿಚಾರ. ರಾಜಕಾರಣವನ್ನು ಗಂಭೀರವಾಗಿ ತೆಗೆದುಕೋಬೇಕು. ಟೀಕೆ ಟಿಪ್ಪಣಿಗೆ ಒಂದು ಘನತೆ, ಗಾಂಭೀರ್ಯ ಇರಬೇಕು. ಆರೋಗ್ಯ ಹಿಡಿದುಕೊಂಡು ಟೀಕಿಸೋದು, ಬಟ್ಟೆ ಹಾಕೊಂಡಿದ್ರೆ ಟೀಕಿಸೋದು, ವಯಸ್ಸಾದದ್ದನ್ನು ಟೀಕಿಸೋದು, ಇದು ಯಾರಿಗೂ ಶೋಭೆ ತರುವುದಲ್ಲ. ಈ ಶೋಭೆ ತರದ ರಾಜಕಾರಣದಲ್ಲಿ ಕುಮಾರಸ್ವಾಮಿ ನಿರತರಾಗಿರುವುದು ಬೇಸರದ್ದು ಸಂಗತಿ. ನಾನು ಕುಮಾರಸ್ವಾಮಿ ಸಿಕ್ಕರೆ ಅವ್ರಿಗೆ ಹೇಳ್ತೇನೆ, ನಾನೇನೆ, ನನಗೇನು ಅವ್ರ ಭಯ ಇಲ್ಲ, ನನಗೊಂದು ಸ್ನೇಹ ಇದೆ. ಇದು ಸರಿಯಾದ ಕ್ರಮ ಅಲ್ಲ. ಎನಿವೆ, ಇದು ಇವತ್ತಿನ ಎಡಿಟರ್ಸ್ ಚಾಯ್ಸ್. ಸಂಜೆ ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ, ಮಾತನಾಡೋಣ. ನನ್ನ ಎಡಿಟರ್ಸ್ ಚಾಯ್ಸನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಪ್ರೀತಿ, ತಮ್ಮ ಸಹಾಯ, ಬೆಂಬಲ ಸದಾ ಇರಲಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.